ಆಲ್ಮೋಸ್ಟ್ 2019-20ರಿಂದ ಸಾಕಷ್ಟು ಇಲಾಖೆಗಳಲ್ಲಿ ಏನು ಪೇಮೆಂಟ್ ಇದೆ ಅಂತ ನನ್ನ ಹತ್ರ ಇಲಾಖೆದು ಚರ್ಚೆ ಮಾಡಿದ್ರು.
19.
ನಾವು ಇರ್ಬೋದು ಅಥವಾ ಮಾನ್ಯ ಮುಖ್ಯಮಂತ್ರಿಗಳು ಇರ್ಬೋದು, ಸದನದಲ್ಲಿ ಇದ್ರ ಬಗ್ಗೆ ಆಗಲೇ ಕ್ಲಾರಿಫಿಕೇಶನ್ ಕೊಟ್ಟಿದ್ದಾರೆ. ಹಿಂದಿನ ಸರ್ಕಾರದಲ್ಲಿ ಅನುದಾನವನ್ನ ಮೀರಿ ಕೆಲಸಗಳನ್ನ, ಕಾಮಗಾರಿಗಳನ್ನ ಅನುಮೋದನೆ ಮಾಡಿದ್ರು. 100 ರೂಪಾಯಿ ಇದ್ರೆ 10,000 ರೂಪಾಯಿ ತನಕ ಇವರು ಕೆಲಸಗಳನ್ನ ಕೊಟ್ಟಿದ್ದಾರೆ. ಅವೈಜ್ಞಾನಿಕವಾಗಿ ಮಾಡಿದ್ದಾರೆ. ಅವಾಗ ಸರ್ಕಾರ ಸ್ಥಿರ ಇರಲಿಲ್ಲ. ಸೊ ಯಾರ್ಯಾರಿಗೆ ಮನವೊಲಿಸ್ಬೇಕಾಗಿದ್ದಾರೆ, ಅದೇ ಯಾರ್ಯಾರಿಗೆ ಬೇಕಾದ್ರೂ ಅದು ಯಾವುದೋ ಒಂದು ಹೊಸ ಹೆಡ್ ಆಫ್ ಅಕೌಂಟ್ ತರ ಸೃಷ್ಟಿ ಮಾಡಿ ಕೊಟ್ಟಿದ್ದಾರೆ. KRIDL ನಲ್ಲಿ ನಮ್ದು FDA ಏನ್ ಇದೆ, ಫೈನಾನ್ಸ್ ಡಿಪಾರ್ಟ್ಮೆಂಟ್ ಅವ್ರ ವಿರೋಧ ನಡುವೆ ಕೂಡ 1,000 ಕೋಟಿ ರೂಪಾಯಿ ತಗೊಂಡುವಂತ ನಿರ್ದೇಶನ ಇತಿಹಾಸದಲ್ಲಿ ಮೊದಲನೇ ಸರಿ ಆಗಿದೆ. ಇವರು ಸಾಲ ಮಾಡಿ ಬಿಜೆಪಿಯವರು ತುಪ್ಪ ತಿಂದಿದ್ದಾರೆ. ಆ ಸಾಲದ ಬಡ್ಡಿಯನ್ನ ನಾವು ಕಟ್ತಾ ಇದ್ದೀವಿ. ಅದಕ್ಕೆ ಏನೇನ್ ದಾಖಲೆಗಳು ಬೇಕು ಅದೆಲ್ಲಾನು ಕೂಡ ಒಂದೆರಡು ದಿನದಲ್ಲಿ ತಮ್ಮ ಮುಂದೆ ನಾನು ಇಡ್ತೀನಿ ನಮ್ಮ ಇಲಾಖೆ. ಮತ್ತೆ ಇಡೀ ಫೈನಾನ್ಸ್ ಡಿಪಾರ್ಟ್ಮೆಂಟ್ ಈಗಾಗಲೇ ಮಾನ್ಯ ಮುಖ್ಯಮಂತ್ರಿಗಳು ಹಿಂದಿನ ಬಜೆಟ್ನಲ್ಲಿ ಅವ್ರು ಹೇಳಿದ್ರು, ಎಷ್ಟು ಆಲ್ಮೋಸ್ಟ್ ಸಾವಿರಾರು ಕೋಟಿ ರೂಪಾಯಿ ಬಿಲ್ ಅನ್ನ ಪೆಂಡಿಂಗ್ ಇಟ್ಬಿಟ್ಟು ಇವ್ರು ಹೋಗ್ಬಿಟ್ಟಿದ್ದಾರೆ. ಸೊ ಇದೇನ್ ಇವತ್ತು ಯಾಕೆ ಗುತ್ತಿಗೆದಾರರಿಗೆ ಸಮಸ್ಯೆ ಆಗ್ತಾ ಇದೆ? ಹಿಂದಿನ ಸರ್ಕಾರಗಳಲ್ಲಿ ಇವು ಮನವೊಲಿಕೆಗೆ ಇವರೇನು ಕಾಮಗಾರಿಗಳು ಯಾವುದೇ ಅನುದಾನ ಇರಲಾರ್ದೆ ಇವರು ಹಾಸಿಗೆ ಇದ್ದಷ್ಟು ಕಾಲ್ ಚಾಚಬೇಕಾಗಿದೆ, ಆದ್ರೆ ಅದು ಮಾಡಿಲ್ಲ. ಆದ್ರಿಂದ ಇದು ಅದನ್ನ ಸರಿಪಡಿಸ್ತಾ ಇರೋದು ಈ ಸರ್ಕಾರ.
ಬಟ್ ಪರಿಹಾರ ಇಲ್ಲ ಸರ್.
ಪರಿಹಾರ ಈಗ ನೋಡಿ, ಅದಕ್ಕೆ ತಕ್ಕಂಗೆ ನಾವು ಫೈನಾನ್ಸಸ್ ರಿಲೀಸ್ ಮಾಡ್ತಾ ಇದ್ವಿ. ಈಗ ನಮ್ಮ ಇಲಾಖೆನಲ್ಲಿ ಸಾವಿರಾರು ಕೋಟಿ ರೂಪಾಯಿಯನ್ನ ಹಿಂದಿನ ಸರ್ಕಾರ ಬಿಲ್ಗಳನ್ನ ನಾವು ಕೊಟ್ಟಿದ್ವಿ. ಈಗ LOC ಬಗ್ಗೆನೇ ನಾವು ನೋಡ್ಬೋದಲ್ಲ, ಎಲ್ಲರೂ LOC ಬಗ್ಗೆ ಮಾತಾಡಿ ಯಾವಾಗ ಅನುಮೋದನೆ ಆಗಿರೋದು ನೋಡಿ. ನಮ್ಮ ಸರ್ಕಾರದಲ್ಲಿ ಎಷ್ಟಾಗಿದೆ, ಅವ್ರ ಸರ್ಕಾರದಲ್ಲಿ ಎಷ್ಟಾಗಿದೆ. ನಮ್ಮ ಸರ್ಕಾರದಲ್ಲಿ ಅನುದಾನ ಎಷ್ಟಿದೆ ಅಷ್ಟೇ ನಾವು ಮಾಡಿರೋದು. ಏನೋ ಹೊಸ ಕಾಮಗಾರಿಗಳು ಅಪ್ರೂವ್ ಆಗಿ ನಾವು ಸುಮ್ಮನೆ ಯಾವ್ದೋ ಮನವೊಲಿಸಕ್ಕೆ ಹೋಗಿ ಯಾವಾಗ ನಾವು ಯಾವ್ದೋ ಮಾಡಿದ್ವಿ. ಹಿಂದಿನ ಸರ್ಕಾರದಲ್ಲಿ ನಾನು ಹೇಳ್ದಂಗೆ 100 ರೂಪಾಯಿ ಇದ್ದಾಗ ಅದ್ರ 10 ಪಟ್ಟು ಇವರು ಅನುಮೋದನೆ ಕೊಟ್ಬಿಟ್ಟಿದ್ದಾರೆ. ಚುನಾವಣೆ ಬರ್ತಾ ಇದೆ, ಬಿಟ್ಟು ಹೋಗ್ತಾರೆ ಶಾಸಕರು ಅಂದ್ಬಿಟ್ಟು ಇವ್ರು ಮಾಡಿರೋದು
ಸರ್, ಈಗ ಸೀನಿಯಾರಿಟಿ ಮೇಲೆ
ಅಂತ ಇದು ಈಗ ಕೆಲವು ಸಂದರ್ಭದಲ್ಲಿ ಈಗ ಎಷ್ಟೊಂದ್ ಜನ ನಮ್ಮ ಗುತ್ತಿಗೆದಾರರು ನಮ್ಮ ಹತ್ರ ಬರ್ತಾರೆ, ಅವರ ಏನೋ ಹಾಸ್ಪಿಟಲ್ ಬಿಲ್ಗಳನ್ನ ತೋರಿಸಿ, ಬ್ಯಾಂಕ್ ಸಾಲ ಮಾಡ್ಕೊಂಡಿರೋದು ತೋರಿಸಿ, ಮಾನವೀಯತೆಯ ದೃಷ್ಟಿಯಿಂದ ಸ್ವಲ್ಪ ಮಟ್ಟಕ್ಕೆ ಮಾಡಿದ್ದು ಇರ್ಬೋದು ನಿರ್ದೇಶನ, ಇಲ್ಲ ಅಂದ್ರೆ ಜ್ಯೇಷ್ಠತಾ ಪಟ್ಟಿಗೆ ಮ್ಯಾಕ್ಸಿಮಮ್ ಆಗುತ್ತೆ ಯಾವುದೇ ಇಲಾಖೆ ಇರ್ಬೋದು. ನಮ್ಮ ಇಲಾಖೆನಲ್ಲೂ 75-85% ಬೇಸ್ಡ್ ಆನ್ ಏನೋ ಸೀನಿಯಾರಿಟಿ ಅಂತಾನೆ ಇರ್ತದೆ. ಈಗ ಅಂಥದ್ದು ಸಹ ಕೆಲವು ಸಂದರ್ಭದಲ್ಲಿ ಇವಾಗ ಮಾನವೀಯತೆ ದೃಷ್ಟಿಯಿಂದ ನಾವು ಮಾಡಿರ್ತೀವಿ, ಅದನ್ನ ಬಹುಶಃ ಅದನ್ನು ಮಾಡಬೇಡಿ ಅದು ಸ್ವಲ್ಪ ಕಷ್ಟ ಆಗ್ತದೆ. ವಿವೇಚನಾ ಅಂತ ಏನಾದ್ರು ಇರ್ಬೇಕಲ್ಲ.
ಈಗ 2019-20ರಲ್ಲಿ ಹಾಗೆ ಪ್ರಾರಂಭ ಆಗಿರೋ ಒಂದು ಯಾವ್ದೋ ಒಂದು ಕಾಮಗಾರಿ, ಇದು ಯಾವ್ದೋ ನಿಮ್ಮ ಕರಾವಳಿ ಭಾಗದಲ್ಲಿ ಇತ್ತು. ಅದು ಮೊನ್ನೆ ಕಂಪ್ಲೀಟ್ ಆಗಿದೆ. ಅವ್ರ ಪಾಪ ಬ್ಯಾಂಕ್ ನೋಟಿಸ್ಗಳು ಕೊಟ್ಟಿದೆ, ಹೈಕೋರ್ಟ್ ನೋಟಿಸ್ ಕೊಟ್ಟಿದೆ, ನಮ್ಮ ಮನೆ ಜಪ್ತಿ ಮಾಡ್ತೀವಿ ಅಂತ ಬಂದಿದ್ದಾರೆ ಸರ್ ಅಂತ ಹೇಳಿದಾಗ ನಾವ್ ಏನ್ ಮಾಡಕ್ಕಾಗುತ್ತೆ?
ಅದೇ ಇಂಥ ಸಮಸ್ಯೆಗಳಿಗೆ ನೀವು ಸಭೆ ಕರೀರಿ ಅಧಿಕಾರಿಗಳ ಜೊತೆಗೆ. ನಾವು ರಿಕ್ವೆಸ್ಟ್ ಮಾಡಿದ್ರು ಯಾರು ಇಷ್ಟು ದಿನ ಸಭೆ ಮಾಡಿಲ್ಲ ಅಂತ ನಿಮ್ಮ ಹತ್ರ ಸಭೆ ಮಾಡ್ಲಿಲ್ಲ ಅಂತ ಹೇಳ್ತಾರೆ.
ನಾನೇ ಹೇಳಿದ್ದೀನಲ್ಲ ಇವ್ರೇ, ಗುತ್ತಿಗೆದಾರರ ಅಧ್ಯಕ್ಷರ ಹತ್ರನೇ ನಾನೇ ಮಾತಾಡಿ. ಈಗ ಅಧ್ಯಕ್ಷರಂದ್ರೆ ಯಾರು? Is representing everybody ಅಲ್ವಾ? ಆ ಸಂಘದ ಅದೇ ಇದನ್ನೇ ಅಲ್ವಾ? ಈಗ ಈ ಹಿಂದಿನ ಸರ್ಕಾರದಲ್ಲಿ ಇನ್ನೊಂದೇನಾಗಿದೆ ಅಂದ್ರೆ, ಕೆಲವು ಜನರು ನಾವು ಮಾಡಿಸ್ತೀವಿ, ನೀವು ಮಾಡಿಸ್ತೀವಿ ಅಂದ್ಬಿಟ್ಟು ಅವರೇ ಮಂತ್ರಿಗಳ ಹತ್ರ ಹೋಗಿ, ನಿಮ್ಗೆ ಗೊತ್ತಿದೆ, ಯಾವ್ದೋ ಒಂದ್ ಸ್ವಲ್ಪ ಪರ್ಸೆಂಟೇಜ್ ಫಿಕ್ಸ್ ಮಾಡ್ಬಿಟ್ಟು ಮಾಡ್ಬಿಟ್ಟಿದ್ದಾರೆ. ಯಾರೋ ಈ ಮಧ್ಯವರ್ತಿಗಳು, ಕಾಂಟ್ರಾಕ್ಟರೇ ಮಾಡಿದಾರಂತಲ್ಲ, ಮಧ್ಯವರ್ತಿಗಳು ಸಿಕ್ಕಾಪಟ್ಟೆ ಹಿಂದಿನ ಸರ್ಕಾರದಲ್ಲಿ ಇತ್ತು. ಈಗ ನಮ್ಮ ಇಲಾಖೆದೇ ತಗೊಳ್ಳಿ, ಒಂದು ನಿರ್ದೇಶನ ತೋರಿಸ್ಬಿಡಿ ಎಲ್ಲಿ ವಿತೌಟ್ MLA approval ಇರ್ಲಿ, MP approval ಇರ್ಲಿ, MLCಗಳ ಅಪ್ರೂವಲ್ ಇರ್ಲಿ ಆಗಿರೋದು ಅಂತದೇ. ಈಗ ಯಾರು ಮಧ್ಯವರ್ತಿಗಳೇ ನಮ್ಮ ಇಲಾಖೆನ ಹಿಂದಿನ ಸರ್ಕಾರದಲ್ಲಿ ಇದೆ.
ಈಗ 7 ದಿನ ಡೆಡ್ ಲೈನ್ ಅಂತ ಕೊಟ್ಟಿದ್ದಾರೆ ಸರ್ ಪತ್ರದಲ್ಲಿ. ಕರೆದು ಸಭೆ ಮಾಡಿ ಇತ್ಯರ್ಥ ಮಾಡಬೇಕು, ಇಲ್ಲಾಂದ್ರೆ ಹಿಂದಿನ ಸರ್ಕಾರದಲ್ಲಿ ನಮ್ಗೆ ಹೋರಾಟ ಮಾಡಿದ ಅನುಭವ ಇದೆ, ಮುಂದುವರಿಸ್ತೀವಿ.
ಇಲ್ಲ, ನೋಡಿ, ನಾನೇನ್ ಹೇಳ್ತಾ ಇದ್ದೀನಿ ಅಂದ್ರೆ, ನಿಮ್ಗೆ ನಮ್ದು ನಿಮ್ದು ನಿಕಟ ಸಂಬಂಧ ಇದ್ದಾಗ, ನಿಮ್ಮ ಮಾತನ್ನ ನಾವು ಕೇಳ್ತಿದ್ದಾಗ ಹೋರಾಟದ ಅವಶ್ಯಕತೆ ಏನಿದೆ? ಬಂದು ಚರ್ಚೆ ಮಾಡಿ. ಈಗ ಸತೀಶ್ ಜಾರಕಿಹೊಳಿ ಅವ್ರ ಹತ್ರ ನೇರವಾಗಿ ಮಾತಾಡ್ತಾರೆ, ನನ್ನ ಹತ್ರ ನೇರವಾಗಿ ಮಾತಾಡ್ತಾರೆ, ಬೋಸರಾಜ್ ಅವ್ರ ಹತ್ರ ನೇರವಾಗಿ ಮಾತಾಡ್ತಾರೆ, ಮುಖ್ಯಮಂತ್ರಿಗಳ ಹತ್ರನೂ ಕೂಡ ಟೈಮ್ ಕೇಳಿದ್ದಾರೆ. ನಾನು ಕೂಡ ಅವರಿಗೆ ಟೈಮ್ ನಿಗದಿಪಡಿಸ್ತೀನಿ ಅಂತ ನಾನು ಆಶ್ವಾಸನೆ ನೀಡಿದ್ದೀನಿ. ಈಗ ಮಾತುಕತೆ ಮಾಡ್ತಾ ಇಲ್ಲ, ಅವ್ರು ಹೇಳ್ತಾ ಇದಕ್ಕೆ ಸ್ಪಂದಿಸ್ತಾ ಇಲ್ಲ ಅಂದ್ರೆ ಪ್ರತಿಭಟನೆ ಮಾಡಿ, it's your right. But ಈ ಸರ್ಕಾರ ಆಲಿಸುವ ಸರ್ಕಾರ ಇದ್ದಾಗ, ನಿಮ್ಮ ಮಾತನ್ನ ಕೇಳುವ ಸರ್ಕಾರ ಇದ್ದಾಗ ಯಾಕೆ ಮಾಡ್ತೀರಾ ಅಂತ ಅಷ್ಟೇ. ನಾನು ನಿಮ್ಮ ಅಧ್ಯಕ್ಷ ಈಗ ಹೇಳಿದ್ರು ಅಜಯ್ ಸಿಂಗ್ ಅವ್ರು ಇದಾರಲ್ಲ, ಅವ್ರಿಗೆ ಗೊತ್ತಿರ್ತದೆ ಎಲ್ಲ.
ಈಗ ಅಸೋಸಿಯೇಷನ್
ಬಟ್ ಅಂಥದ್ದು ಯಾವುದು ಈಗ ಮೈಕ್ರೋ ಮತ್ತು ಮ್ಯಾಕ್ರೋ ಅಂತ ಎರಡು ಇರುತ್ತೆ ಇಲ್ಲಿ. ಮೈಕ್ರೋನಲ್ಲಿ ಶಾಸಕರ ಕೆಲಸ ಏನು ನಿಗದಿಪಡಿಸೋದು ಅದು ಮಾತ್ರ ಶಾಸಕರಿಗೆ ಸೀಮಿತ ಇರೋದು. ಇದೆಲ್ಲ ಟೆಂಡರ್ ಪ್ರಕ್ರಿಯೆ ಬೇರೆ ಕಡೆ ಇಡೀ ಕರ್ನಾಟಕದಲ್ಲಿ ಹೆಂಗಾಗ್ತದೆ, ಇಡೀ ದೇಶದಲ್ಲಿ ಹೆಂಗಾಗ್ತದೆ, ಕಲ್ಯಾಣ ಕರ್ನಾಟಕದಲ್ಲೂ ಹಂಗೆ ಆಗದು. ಅದಕ್ಕೆ ಯಾವುದೋ ಒಂದು ಸ್ಪೆಷಲ್ ಪವರ್ ಇಲ್ಲ ಟೆಂಡರ್ ನಿಯಮಾವಳಿಗಳನ್ನ ಬದಲಾವಣೆ ಮಾಡ್ಲಿಕ್ಕೆ. ಈಗ ಯಾರೋ ಒಂದಿಬ್ರು ಯಾರು ಹೇಳಿದಾರೆ ಗೊತ್ತಿಲ್ಲ ನನಗೆ, ಬಟ್ ಅದ್ರ ಬಗ್ಗೆ ನನಗೆ ಮಾಹಿತಿ ಇಲ್ಲ.
ಅಸೋಸಿಯೇಷನ್ ಅಧ್ಯಕ್ಷರು ಹೇಳ್ತೀವಿ.
ಎಲ್ಲರೂ ಅವ್ರ ಪರಿಚಯ ಇಲ್ಲ ಇವ್ರೆ, ಎಲ್ಲ ಗುತ್ತಿಗೆದಾರರು MLAಗಳಿಗೆ ಪರಿಚಯ, MLAಗಳು ಅದೇ ಸಂಘಗಳಿಗೆ ಪರಿಚಯ.
ಆದ್ರೆ ಬಿಲ್ ಮಾತ್ರ ಬಾಕಿ ಉಳಿದಿದೆ.
ನಾನು ಹೇಳಿದ್ನಲ್ಲ, ಎಕ್ಸ್ಪ್ಲನೇಷನ್ ಕೊಟ್ನಲ್ಲ ಯಾರಿಗೆ ನಾನು ಅಂಕಿ ಅಂಶಗಳು ಬೇಕಾದ್ರೆ ನಿಮಗೆ ನಾ ಇವತ್ತು ಸಾಯಂಕಾಲ ಅಷ್ಟು ನಾನೇ ಬಿಡುಗಡೆ ಮಾಡ್ತೀನಿ ನಮ್ಮ ಇಲಾಖೆ. ನೋಡಿ, ನನ್ನ ಪ್ರಕಾರ more than 30-35,000 crores bills are pending. ಯಾರು ಹೊಣೆ ಇದಕ್ಕೆ? ನೀವು ದಯವಿಟ್ಟು ಯಾವ ಫೈನಾನ್ಷಿಯಲ್ ಇಯರ್ ನಲ್ಲಿ ಆಗಿದೆ ಅಂತ ನೋಡಿ, ಅದಾದ್ಮೇಲೆ ನಮ್ಮ ಮೇಲೆ ಆರೋಪ.